ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹುಕ್ಕೇರಿ ಪಟ್ಟಣದ ಮಹಾವೀರ ಶಿಕ್ಷಣ ಸಂಸ್ಥೆಯ ಸಭಾಗೃಹದಲ್ಲಿ ಮಹಾವೀರ್ ಶಿಕ್ಷಣ ಸಂಸ್ಥೆ ಹಾಗೂ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಮತ್ತು ಸತ್ಯಂ ವಾಹಿನಿಯ ಸಹಯೋಗದಲ್ಲಿ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ಮಹಾವೀರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ಲಜ್ಗಿ ಹಾಗೂ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಅಶೋಕ್ ಪಾಟೀಲ್ ಇವರುಗಳು ಶ್ರೀಗಳನ್ನು ಸತ್ಕರಿಸಿ ಆಶೀರ್ವಾದ ಪಡೆದುಕೊಂಡರು.
ಸಿಬ್ಬಂದಿ ವರ್ಗದವರಿಂದ ಈಗ ವೇದಿಕೆ ಮೇಲೆ ಶ್ರೀಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ. ಶ್ರೀಗಳು ಇದೇ ರೀತಿಯಾಗಿರ್ತಕ್ಕಂತಹ ಆಧ್ಯಾತ್ಮಿಕ ಜೀವನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವುದರೊಂದಿಗೆ ನಮ್ಮ ಉತ್ತರ karnataka ದ ಭಾಗವನ್ನ ಇನ್ನೂ ಉತ್ತರಕ್ಕೆ ಒಯ್ಯಬೇಕು ಅಂತಕ್ಕಂಥ ಆಶಾಭಾವ.
ಕಾರ್ಯಕ್ರಮದಲ್ಲಿ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಶ್ರೀಗಳು ಮಾತನಾಡಿ, ಈ ಸತ್ಕಾರ ಸನ್ಮಾನ ನೆಪ ಮಾತ್ರಕ್ಕೆ. ಈ ಉಪಾಧ್ಯಕ್ಷ ಸ್ಥಾನವು ನಮಗೆ ಹೆಚ್ಚಿನ ಜವಾಬ್ದಾರಿಯನ್ನ ನೀಡಿದೆ. ಆದರೆ ಜೊತೆಗೆ ಜವಾಬ್ದಾರಿಯನ್ನ ನಿಭಾಯಿಸುವುದು ಕೂಡ ತುಂಬಾನೇ ಕಷ್ಟಕರವಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಈ ಸಂಸ್ಥೆ ಆರಂಭಗೊಂಡಿದ್ದು, ಭಾರತದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಶಿವಾಚಾರ್ಯರು ಇದ್ದು, ಅವರ ಮಾತೃ ಸಂಸ್ಥೆ ಈ ಶಿವಾಚಾರ್ಯ ಸಂಸ್ಥೆಯಾಗಿದೆ. ಈ ಸಂಸ್ಥೆಯ ಉಪಾಧ್ಯಕ್ಷ ಸ್ಥಾನದ ಭಾರವನ್ನು ನನಗೆ ವಹಿಸಿದ್ದಾರೆ ಎಂದರು.
ಬಹುಶಃ ಈ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಸನ್ಮಾನ ತಗೊಳ್ತಾ ಇದ್ದೀವಿ ಅನ್ನೋದು ಒಂದು ನೆಪ ಮಾತ್ರ. ನಿಮ್ಗಿನ್ನೂ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, ಇವುಗಳ ಬಗ್ಗೆ ನಾವು ನಾವು ಯಾವ್ದಾದ್ರು ಒಂದು ಜವಾಬ್ದಾರಿ ತಗೊಂಡಿವಿ ಅಂತಂದ್ರೆ ಆ ಜವಾಬ್ದಾರಿಯನ್ನ ನಿಭಾಯಿಸುವುದು ತುಂಬಾ ಕಷ್ಟ ಆಗಿರ್ತದೆ. ಅದರಲ್ಲಿಯೂ ನೋಡಕ್ ಬಹಳ ಚಂದ ಇವು. ಈ ಧಾರ್ಮಿಕ ವಿಚಾರಗಳ ಕುರಿತಾಗಿ ಅಧ್ಯಕ್ಷರಾಗೋದು, ಉಪಾಧ್ಯಕ್ಷರಾಗೋದು ಒಂದು ಒಂಥರದ್ದು ನೋಡಕ್ ಬಹಳ ಚೆನ್ನಾಗಿ, ಆದ್ರೆ ಅದ್ರೊಳಗ ಬಹಳಷ್ಟು ಗದ್ದಲಿರ್ತವೆ. ಆದ್ರೆ ಹತ್ತೊಂಬತ್ ನೂರ ಎಂಬತ್ತೊಂದರೊಳಗ ಈ ಸಂಸ್ಥೆ ಆರಂಭ ಆಯ್ತು. ಬಹಳಷ್ಟು ಜನ ದೊಡ್ಡ ದೊಡ್ಡವರು ಈ ಇದ್ರೊಳಗೆ, ಬಹುಶಃ ನಿಮ್ಗೆ ಗೊತ್ತಿರ್ಲಿ, ಬಿ ಡಿ ಜತ್ತಿ ಅಂತವರು ಇದನ್ನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಆಮೇಲೆ ಬಹಳಷ್ಟು ಜನ ಇದ್ರ ದೊಡ್ಡ ದೊಡ್ಡ ನ್ಯಾಯವಾದಿಗಳು, ಆ ಸುಪ್ರೀಂ ಕೋರ್ಟ್ ಶಿವರಾಜ್ ಪಾಟೀಲ್ ರಂತವರು ಈ ಸಂಸ್ಥೆಯ ಬಗ್ಗೆ ಬಹಳಷ್ಟು ವಿಶೇಷವಾಗಿರುವ ಒಂದು ಕಾಳಜಿ ಇಟ್ಟುಕೊಂಡು ಬಂದಿರತಕ್ಕಂಥವ್ರು. ಇದು ಒಂದೇನಂತಂದ್ರೆ, ಈ ಭಾರತದಲ್ಲಿರ್ತಕ್ಕಂಥ ಶಿವಾಚಾರ್ಯರು ಸುಮಾರು ಒಂದು ಐದು ಸಾವಿರ ಮೇಲ್ಪಟ್ಟು ಸ್ವಾಮಿಗಳಿದ್ದಾರೆ. ಅದರ ಮಾತೃ ಸಂಸ್ಥೆ ಶಿವಾಚಾರ್ಯ ಸಂಸ್ಥೆ ಆಗಿದೆ. ಅದಕ್ಕೆ ಉಪಾಧ್ಯಕ್ಷರು ಬೇಡ ಬೇಡ ಅಂದ್ರು ಕೊಳ್ಳಿ ಕಟ್ಟಿದ್ರು.
ಆ, ನಿನ್ನೆ ದಿನ ನಾನು ಎಲ್ಲಿದ್ದೀನಿ ಅನ್ನೋದನ್ನು ಹೇಳಿಲ್ಲ. ನಾವು ಆ ಟ್ರೈನ್ ಹತ್ತಾಕತ್ತಿದ್ದೀವಿ, ಅಶೋಕ್ ಪಾಟೀಲ್ ಫೋನ್ ಮಾಡಿದ್ರು, ಯಾಕ್ರಿ ಗೌಡ್ರ ಅಂತ. ಆಮೇಲೆ ಒಮ್ಮೆ ಮತ್ತೆ ಯಾಕೆ ಗೌಡ್ರ ನೆನಪಾತೇನಿ ಅಂದ್ರೆ ಬಹಳ ದಿವಸ ಇವ್ರು ಇಬ್ರು ಗದ್ದಲ್ದಾಗೆ ಇರ್ತಾರೆ. ಇಲ್ಲ ಆಮೇಲೆ ಅಜ್ಜಾರ ಆಜ್ಞೆ ಬಂತು ಅಂದ್ರೆ ಮಹಾವೀರ್ ನಿಲಜ್ಗಿ ಆಗ್ಲಿ ಅಶೋಕ್ ಪಾಟೀಲ್ ಆಗ್ಲಿ ಮಣಿಯವ್ರನ್ನೂ ನೋಡಂಗಿಲ್ಲ, ಹೌದಲ್ರಿ? ಮಣಿಯವ್ರನ್ನೂ ನೋಡಂಗಿಲ್ಲ, ಬರೋದು ಅಜ್ಜಾರ್ ಏನ್ ಹೇಳ್ತಾರೆ ಕೇಳೋದು. ನಾವು ಹೊಗಳ್ತೀನೋ ಅಂತಲ್ಲ, ಹೊಗಳ್ತೀನೋ ಅಂತಲ್ಲ, ಆದ್ರೆ ಒಂದು ಮಾತನ್ನ ಹೇಳಿ ನಾನು ಇಚ್ಛೆ ಪಡ್ತೇನೆ. ಬಹಳಷ್ಟು ಜನರಿಗೆ ನಾವೆಲ್ಲ ಸುಖದಾಗಿರೋರನ್ನು ನೋಡ್ತಿರ್ತೀವಿ, ಆದ್ರೆ ಇವ್ರು ಈ ಇಬ್ರು ವ್ಯಕ್ತಿಗಳು ಹೆಂಗಂತಂದ್ರೆ ನಮಗ್ ಖುಷಿ ಆಯ್ತಂದ್ರೆ ಮೊದಲ ಬಹಳಷ್ಟು ಖುಷಿ ಪಡೋರು ಈ ಇಬ್ರು ವ್ಯಕ್ತಿಗಳು. ಆಮೇಲೆ ನಮ್ಗೆ ಏನಾರು ಒಂದೀಟ್ ದುಃಖ ಆಯ್ತಂದ್ರೆ ನಮಗಿಂತ ಹೆಚ್ಚು ದುಃಖ ಮಾಡ್ಕೊಳ್ಳೋರು ಈ ಇಬ್ಬರು ವ್ಯಕ್ತಿಗಳು. ಅದಕ್ಕಾಗಿ ಈ ಸ್ಟೇಜ್ ನೆಪ ಇದು, ಬಹಿರಂಗ ಇದು. ಆದ್ರೆ ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಅಂತರಂಗದಲ್ಲಿ ಯಾವಾಗ್ಲೂ ಇರುವಂತ ಅಪರೂಪದ ಈ ಜೋಡೆತ್ತುಗಳು ಅಂತಂದ್ರೆ ಮಹಾವೀರ್ ನಿಲಜ್ಗಿ ಮತ್ತು ಅಶೋಕ್ ಪಾಟೀಲ್ರು.
ಈ ಸಂದರ್ಭದಲ್ಲಿ ಮಹಾವೀರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಮತ್ತು ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ನಮ್ಮ ಪೂಜ್ಯರು ವೀರಶೈವ ಶಿವಾಚಾರ್ಯ ಸಂಸ್ಥಾನದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದ ಒಂದು ವಿಶೇಷ ಕಾರ್ಯಕ್ರಮ, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಈ ಕಾರ್ಯಕ್ರಮವನ್ನ ನಾವು ಮತ್ತು ನಮ್ಮ satyamtv ವಾಹಿನಿಯ ಅಧ್ಯಕ್ಷರು ಹಾಗೂ ನನ್ನ ಆತ್ಮೀಯ ಹಿರಿಯ ಸಹೋದರ ಅಶೋಕ್ ಪಾಟೀಲ್ರವರು ಕೂಡ್ಕೊಂಡು ಪೂಜ್ಯರ ಒಂದು ಸತ್ಕಾರ ಸಮಾರಂಭವನ್ನ ಏರ್ಸ್ಬೇಕಂತ ನಿನ್ನೆ ಅಜ್ಜರಿಗೆ ಫೋನ್ ಮಾಡಿದಾಗ ಅವರು ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಪೂಜ್ಯರಿಗೆ ಮಹಾವೀರ್ ಶಿಕ್ಷಣ ಸಂಸ್ಥೆ, satyamtv ಹಾಗೂ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಎಲ್ಲ ಪರಿವಾರದ ಪರವಾಗಿ ಅವರಿಗೆ ನಮಸ್ಕರಿಸುತ್ತಾ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಸಹಕಾರಿ ಸಂಸ್ಥೆ ಇರ್ಬೋದು, ನಮ್ಮ ಶಿಕ್ಷಣ ಸಂಸ್ಥೆ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು ಅತ್ಯಂತ ಭಕ್ತಿಪೂರ್ವಕವಾಗಿ ನಾವು ಕೇಳಿಕೊಂಡಾಗ ನಮ್ಮ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹಾಗೂ ನಮ್ಮ ಮನೆತನದ ಕಾರ್ಯಕ್ರಮಕ್ಕೆ ಅತ್ಯಂತ ಭಕ್ತಿಪೂರ್ವಕ ಆಗಮಿಸಿ ಆಶೀರ್ವಾದ ಮಾಡಿಕೊಂಡ ಇಲ್ಲಿವರೆಗೂ ಬಂದಿದ್ದಾರೆ. ಪೂಜ್ಯರ ಒಂದು ಸುದೀರ್ಘ ಆಶೀರ್ವಾದದಿಂದ ನಮ್ಮ ಮಹಾವೀರ್ ಶಿಕ್ಷಣ ಸಂಸ್ಥೆ ಇರ್ಬೋದು, ಮಹಾವೀರ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕು, ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಇವತ್ತು ಇಪ್ಪತ್ತೈದು ವರ್ಷಗಳ ಒಂದು ಸುದೀರ್ಘ ಸೇವೆ ಸಲ್ಲಿಸಿ ಈ ವರ್ಷ ಸಿಲ್ವರ್ ಜಬ್ಲಿ ಅಂದ್ರೆ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಈ ಒಂದು ಬೆಳ್ಳಿ ಮಹೋತ್ಸವ ಹಿಂದೆ ಏನೋ ಒಂದು ಇಪ್ಪತ್ತೈದು ವರ್ಷಗಳ ಸೇವೆ ಸಹಕಾರಿ ಕ್ಷೇತ್ರದಲ್ಲಿ ಹದಿನಾರು ಶಾಖೆಗಳನ್ನ ಪ್ರಧಾನ ಕಚೇರಿಯನ್ನು ಹೊಂದಿ ಸುಮಾರು ಬೆಳಗಾವಿ ಜಿಲ್ಲೆ ಇರ್ಬೋದು, ಧಾರವಾಡ ಜಿಲ್ಲೆ ಇರ್ಬೋದು, ಮತ್ತೆ ಅನೇಕ ಬಾಗಲಕೋಟೆ, ಬಿಜಾಪುರಗಳಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಇದರ ಹಿಂದೆ ಬೆನ್ನೆಲುಬಾಗಿ ಮಾರ್ಗದರ್ಶನ ಮಾಡಿದವರೇ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಪೂಜ್ಯರು ಅಂತ ಅತ್ಯಂತ ವಿನಯಪೂರ್ವಕ ಹೇಳಕ್ಕೆ ಇಚ್ಛೆಪಡ್ತೇನೆ.
ಇವತ್ತು ನಮ್ಗೆ ತುಂಬಾ ಸಂತೋಷವಾದಂಥ ಒಂದು ದಿನ. ತಾವೆಲ್ಲರೂ ಕಾಣ್ತಿರ್ಬೋದು. ನೀವೆಲ್ಲ ಈಗ ಇಪ್ಪತ್ತೈದು ಮೂವತ್ತು ವರ್ಷ ಒಳಗಿನಾರು ಭಾಳಷ್ಟು ಹುಡುಗರು, ಹದಿನೆಂಟು ಇಪ್ಪತ್ತೈದು ವರ್ಷ ಒಳಗಿನಾರು ಭಾಳ ನಾವು ಮೂವತ್ತು ದಾಟಿದಾಗ ಭಾಳ ಮಂದಿ ಕಡಿಮೆ ಇದೆ. ಅಜ್ಜವ್ರು ಐವತ್ತು ದಾಟಿದಾರ. ಆದ್ರೆ ಅವರು ದಿನನಿತ್ಯ ಮಾಡ್ತಕ್ಕಂಥ ಕಾಯಕ ಮತ್ತು ಲವಲವಿಕೆಯಿಂದ ಇರತಕ್ಕ ಇರೋದನ್ನ ನೋಡ್ರ ಇನ್ನು ಇಪ್ಪತ್ತೈದು ವರ್ಷದವ್ರು ಏನೂ ಆಗೋದಿಲ್ಲ ಅವ್ರ ಮುಂದ. ಬೆಳಗಿನ ಜಾವ ಮೂರು ಗಂಟೆ, ಮೂರುವರೆ ನಾಲ್ಕು ಗಂಟೆಗೆ ಒಂದು ಕಾಯಕದಾಗ ತೊಡದ ರಾತ್ರಿ ಹತ್ತು ಗಂಟೆ ತನಕ ಸುತ್ತಾಡೋದು ಸುತ್ತಾಡೋದು. ಯಾರು ಭಕ್ತರಾದ ಅವ್ರಿಗೆ ಆಶೀರ್ವಾದ ಮಾಡೋದು ಮಾಡೋದು. ಯಾವ ಜಾತಿ ಭೇದ ಕುಲ ಮತ ಅಂತಕ್ಕಂಥ ಭಾವನೆಯನ್ನ ತಾಳದ ಎಲ್ಲರೂ ಒಂದೇ ಅಂತಕ್ಕಂಥ ಒಂದು ಒಳ್ಳೆಯ ಹೃದಯವನ್ನು ಇಟ್ಕೊಂತಂತ ಒಬ್ಬ ಗುರುಗಳನ್ನ, ಒಬ್ಬ ಪೀಠಾಧ್ಯಕ್ಷರನ್ನ ನಾವೆಲ್ಲೇ ಕಾಣಬೇಕಂದ್ರ ಅದು ನಮ್ಮ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ತಪ್ಪಾಗಲ್ಲ. ಇದೇ ರೀತಿಯಾಗಿ ನಮ್ಮ ಈ ಸಂಸ್ಥೆ ಅಧ್ಯಕ್ಷ ಹೇಳಿದಾಗೆ ಇವತ್ತೆಲ್ಲ ನಾವು ಸೇರಿದ ಒಂದು ಉದ್ದೇಶ ಏನಂದ್ರೆ, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಮಹಾಸಂಸ್ಥೆ ಅಂತೇಳಿ ಮೊನ್ನೆ ಬೆಂಗಳೂರಲ್ಲಿ ಸಭೆ ಸೇರಿದಾಗ ಅದರ ಉಪಾಧ್ಯಕ್ಷ ಯಾರಾಗಬೇಕು ಅಂತಕ್ಕಂಥ ಒಂದು ಆ ಸಭೆ ಸೇರಿಸಿದ ಸದಸ್ಯರೆಲ್ಲರ ನಿಲುವು ನಮ್ಮ ಹುಕ್ಕೇರಿಲಿ ಇರ್ತಕ್ಕಂಥ ಒಂದು ಹಿರೇಮಠದ ಒಂದು ಪೀಠಾಧ್ಯಕ್ಷರಾದ ಈ ಮಹಾಪೂಜ್ಯರನ್ನು ವಹಿಸ್ಕೊಂಡ್ರ ಇದನ್ನು ನಿರ್ವಹಿಸ್ತಾರ, ನಮ್ಮ ಧರ್ಮ ಮುಂದೆ ಸರಾಗವಾಗಿ ಸಾಗ್ತದ ಅಂತಕ್ಕಂಥ ವಿಚಾರದೊಂದಿಗೆ ದೊಡ್ಡ ದೊಡ್ಡ ಮಹಾ ಪೀಠ ಧರ್ಮ ಧರ್ಮದ ಪೀಠಗಳು ಅಧ್ಯಕ್ಷರು ಸೇರಿ ಇವತ್ತು ಅವರನ್ನ ಅಖಿಲ ಭಾರತ ವೀರಶೈವ ಮಹಾ ಶಿವಾಚಾರ್ಯ ಮಹಾಸಂಸ್ಥೆಯ ಉಪಾಧ್ಯಕ್ಷರನ್ನ ಆಗಿ ಆಯ್ಕೆ ಮಾಡಿದಾರ. ಆ ಉದ್ದೇಶದಿಂದ ನಮಗೆ ತುಂಬಾ ಸಂತೋಷ. ಅದೇ ರೀತಿ ಈ ನಮ್ಮ ಸಮಾಜ ಧರ್ಮ ಇನ್ನೂ ಹಾಗೆ ಬೆಳೀಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ ಅಜ್ಜವರನ್ನ ಸತ್ಕರಿಸಿ ಸತ್ಕರಿಸಿ ಅವರನ್ನ ಅವರಿಂದ ನಾವು ಆಶೀರ್ವಚನವನ್ನ ಪಡಲಿಕ್ಕೆ, ಆಶೀರ್ವಾದನ ಪಡಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಸದಾಕಾಲ ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ತದ ಅಂತಕ್ಕಂಥ ನಮ್ಮ ಒಂದು ನಂಬಿಕೆ ಭಾವನೆಯೂ ಸಹಿತ ಆಗಿದೆ.
ವೇದಿಕೆಯ ಮೇಲೆ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ ನಿಲಜಗಿ, ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಜ್ವಲ್ ನಿಲಜಗಿ, ಅನಿಲ್ ಪಾಟೀಲ್, ಶಾಶ್ವತ್ ಪಾಟೀಲ್, ಮಹಾವೀರ ಬ್ಯಾಂಕಿನ ಸಿಬ್ಬಂದಿಗಳು, ಶಾಲಾ ಕಾಲೇಜು ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಸ್ವಾಮಿ ವಿವೇಕಾನಂದ ಶಾಲೆಯ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶಿಕ್ಷಕ ಸಂಗಮೇಶ್ ಕರ್ವನವರ್ ಸರ್ವರನ್ನು ಸ್ವಾಗತಿಸಿದರು. ಅಂಜನಾ ಗುಗ್ಗಳಿ ಕಾರ್ಯಕ್ರಮ ನಿರೂಪಿಸಿದರು. ಕೊನೆಯಲ್ಲಿ ರಾಘವೇಂದ್ರ ತಳವಾರ್ ವಂದಿಸಿದರು. ಮಹಾಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.